ವೀಕ್ಷಕರೇ ನಮಸ್ಕಾರ. ಕಿವೀಸ್ ಗೆಲುವಿನಿಂದ ಹೊರಬಿದ್ದಿದ್ದು ಪಾಕಿಸ್ತಾನ ತಂಡ. ಇನ್ನು ಬಳಿಕ ಕೋಪಗೊಂಡ ಪಾಕಿಸ್ತಾನ ದಿಗ್ಗಜರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು, ನಿನ್ನೆ ನಡೆದ ಪಂದ್ಯದಲ್ಲಿ ಕಿವೀಸ್ ಪಡೆಯು 5 ವಿಕೆಟ್ಸ್ಗಳ ಗೆಲುವು ದಾಖಲಿಸಿ ಬಾಂಗ್ಲಾ ತಂಡವನ್ನು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಹಾಕಿತು. ಇನ್ನು ವೀಕ್ಷಕರೇ, ಕಿವೀಸ್ ಪಡೆಯು ಗೆದ್ದ ಬಳಿಕ ಪಾಕ್ ತಂಡವೂ ಕೂಡ ಸಂಪೂರ್ಣವಾಗಿ ಹೊರಬಿದ್ದಿದೆ. ಇನ್ನು ಈ ಒಂದು ಬಳಿಕ ಮಾತನಾಡಿದ ಪಾಕಿಸ್ತಾನ ದಿಗ್ಗಜರು ಇದೀಗ ಟೀಮ್ ಇಂಡಿಯಾ ತಂಡಕ್ಕೆ ಬೆಂಬಲವನ್ನು ನೀಡಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಭಾರತ ತಂಡವು ಫೈನಲ್ ತಲುಪಲಿದೆ ಎಂದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹಾಗೆ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕನ್ನಡದಲ್ಲಿ ಭಾರತ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಕೂಡ ಈ ಪಾಕಿಸ್ತಾನ ದಿಗ್ಗಜರಿಗೆ ತಲುಪುತ್ತವೆ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಿನ್ನೆ ಎ ಗುಂಪಿನಲ್ಲಿರುವ ಬಾಂಗ್ಲಾ ಹಾಗೂ ನ್ಯೂಜಿಲೆಂಡ್ ತಂಡವು ರಾವಲ್ಪಿಂಡಿ ಕ್ರಿಕೆಟ್ ಮೈದಾನದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಬಾಂಗ್ಲಾದೇಶ್ ತಂಡಕ್ಕೆ ಮಾಡು ಇಲ್ಲವೇ ಮಡಿ ಪಂದ್ಯವಾಗಿತ್ತು. ಆದರೆ ಕಿವೀಸ್ ಪಡೆಯು ಭರ್ಜರಿಯಾಗಿ 5 ವಿಕೆಟ್ಸ್ಗಳ ಗೆಲುವು ದಾಖಲಿಸಿ ಇದೀಗ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇತ್ತ ಬಾಂಗ್ಲಾ ಹಾಗೂ ಪಾಕ್ ತಂಡವು ಎ ಗುಂಪಿನಿಂದ ಈ ಒಂದು ಟ್ರೋಫಿಯಿಂದ ಹೊರಬಿದ್ದಿವೆ. ಹೌದು, ಈ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ನ್ಯೂಜಿಲೆಂಡ್ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದ ಬಾಂಗ್ಲಾದೇಶ್ ತಂಡವು 50 ಓವರ್ಸ್ಗಳಿಗೆ 236 ರನ್ಸ್ ಕಲೆ ಹಾಕುವ ಮೂಲಕ 9 ವಿಕೆಟ್ ಕಳೆದುಕೊಂಡಿತು. ಇನ್ನು ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ನ್ಯೂಜಿಲೆಂಡ್ ತಂಡವು 46.1 ಓವರ್ಸ್ಗಳಿಗೆ ಈ ಒಂದು ಮೊತ್ತವನ್ನು ಚೇಸ್ ಮಾಡಿ ಹಾಕಿದೆ. ಇನ್ನು 5 ವಿಕೆಟ್ ಕಳೆದುಕೊಂಡು 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡು ಸುಲಭವಾಗಿ ಸೆಮಿಫೈನಲ್ ತಲುಪಿತು. ಹೌದು, ಈ ಒಂದು ಎ ಗುಂಪಿನಲ್ಲಿ ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟರೆ ಇತ್ತ ಬಾಂಗ್ಲಾ ಹಾಗೂ ಪಾಕ್ ತಂಡವು ಈ ಒಂದು ಟೂರ್ನಿಯಿಂದ ಹೊರಬಿದ್ದವು. ಇನ್ನು ವೀಕ್ಷಕರೇ, ಬಳಿಕ ಸಿಟ್ಟಿಗೆದ್ದ ಪಾಕ್ ದಿಗ್ಗಜರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಪಾಕಿಸ್ತಾನದ ಪ್ರಮುಖ ದಿಗ್ಗಜರಾಗಿದ್ದ ಶೋಯೆಬ್ ಅಖ್ತರ್ ಹಾಗೂ ವಾಸಿಂ ಅಕ್ರಮ್ ಅವರು ಈ ಬಗ್ಗೆ ಹೇಳಿದ್ದು. ಹೌದು, ಮೊದಲನೇದಾಗಿ ಮಾತನಾಡಿದ ಶೋಯೆಬ್ ಅಖ್ತರ್ ಅವರು ಹೇಳಿದ್ದು, ಇಷ್ಟು ಬೇಗ ನಮ್ಮ ಪಾಕಿಸ್ತಾನ ತಂಡವು ಈ ಒಂದು ಪಂದ್ಯಾವಳಿಯಿಂದ ಹೊರಬಿದ್ದಿತು ಮತ್ತು ನಮಗೂ ಕೂಡ ನಾಚಿಕೆ ಆಗುತ್ತಿದೆ. ಹೌದು, ಪಾಕ್ ತಂಡದಲ್ಲಿ ಪ್ರಮುಖ ಆಟಗಾರರು ಫಾರ್ಮ್ಗೆ ಮರಳುತ್ತಿಲ್ಲ ಮತ್ತು ಬಾಬರ್ ಅಜಮ್, ಮೊಹಮ್ಮದ್ ರಿಜ್ವಾನ್ ಅವರನ್ನು ಬಿಟ್ಟರೆ ಉಳಿದ ಆಟಗಾರರು ಸೆಟ್ ಆಗುತ್ತಿಲ್ಲ. ಹೌದು, ಭಾರತ ತಂಡವು ಯಾವ ರೀತಿಯಾಗಿ ಬಲಿಷ್ಠವಾಗಿದೆಯೋ ಅದೇ ರೀತಿಯಾಗಿ ನಮ್ಮ ಪಾಕಿಸ್ತಾನ ತಂಡವು ಬಲಿಷ್ಠವಾಗಬೇಕಿದೆಯಾ ಮತ್ತು ಪಾಕ್ ತಂಡವು ಇನ್ನೂ ಒಂದು ಪಂದ್ಯ ಉಳಿದಿರುವಂತೆ ಇದೀಗ ಈ ಒಂದು ಟೂರ್ನಿಯಿಂದ ಹೊರಬಿದ್ದಿದೆ. ಮತ್ತು ಇನ್ನು ಮುಂದೆ ನನ್ನ ಸಂಪೂರ್ಣವಾದ ಬೆಂಬಲವು ಭಾರತ ತಂಡಕ್ಕೆ ಕೊಡುತ್ತೇನೆ. ಹೌದು, ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಭಾರತ ತಂಡವು ಎಂದರೆ ನನಗೆ ತುಂಬ ಇಷ್ಟ ಮತ್ತು ನನ್ನ ಸಂಪೂರ್ಣವಾದ ಬೆಂಬಲವನ್ನು ಭಾರತ ತಂಡಕ್ಕೆ ನೀಡಿ ಈ ಒಂದು ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತವೇ ಗೆಲ್ಲಲಿ ಎಂದು ಶೋಯೆಬ್ ಅಖ್ತರ್ ಅವರು ಹೇಳಿದರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಈ ಬಗ್ಗೆ ಹೇಳಿದ್ದು, ನಮ್ಮ ತಂಡವು ಇಷ್ಟು ಬೇಗ ಈ ಒಂದು ಟೂರ್ನಿಯಿಂದ ಹೊರಬಿದ್ದಿದೆ ಎಂದರೆ ನನಗೆ ಮಾತೇ ಬರುತ್ತಿಲ್ಲ. ಹೌದು, ಭಾರತದಿಂದಾಗಿ ಪಾಕ್ ತಂಡವು ಹೊರಬಿದ್ದಿದೆ.
ಮತ್ತು ಭಾರತ ತಂಡವನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ. ಹೌದು, ಈ ಒಂದು ಟೂರ್ನಿಯಲ್ಲಿ ನಿನ್ನೆ ನ್ಯೂಜಿಲೆಂಡ್ ತಂಡವು ಸೋತಿದ್ದರೆ ನಮ್ಮ ಪಾಕ್ ತಂಡಕ್ಕೆ ಇನ್ನೊಂದು ಅವಕಾಶವಿತ್ತು. ಆದರೆ ಕಿವೀಸ್ ಪಡೆಯು ಗೆದ್ದು ಬೀಗಿದ ಕಾರಣ ಇದೀಗ ಬಾಂಗ್ಲಾ ಹಾಗೂ ಪಾಕ್ ತಂಡವು ಸಂಪೂರ್ಣವಾಗಿ ಟೂರ್ನಿಯಿಂದ ಹೊರಬಿದ್ದಿವೆ ಮತ್ತು ಪಾಕ್ ತಂಡವನ್ನು ನಾವು ಇನ್ನಷ್ಟು ಬಲಿಷ್ಠಗೊಳಿಸಬೇಕಿದೆ. ಹೌದು, ICC champions ಟ್ರೋಫಿಯು ಕೂಡ ಇದೀಗ ನಮ್ಮ ಕೈಯಿಂದ ಜಾರಿದೆ ಮತ್ತು ನಮ್ಮ ತಂಡವನ್ನು ಸೋಲಿಸಿದ್ದು ಭಾರತವೇ ಎಂದು ವಾಸಿಂ ಅಕ್ರಮ್ ಅವರು ಹೇಳಿದರು. ವೀಕ್ಷಕರು, ಈ ರೀತಿಯಾಗಿ ಮಾತನಾಡಿದ ಪಾಕ್ ದಿಗ್ಗಜರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್.